ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಒಂದು ಬ್ಲೌಸ್ ಹೊಲಿತಾ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಏನು ಅಂದರೆ ಅದೊಂದು ಲೇಜಿನೆಸ್ ಬಗ್ಗೆ. ಈ ಲೇಜಿನೆಸ್ಸು ಟೈಲರಿಂಗ್ ಮಾಡೋರಿಗೆ ಭಾಳ ಇರ್ತತೆ. ಹೇಗೆ ಅಂತಂದರೆ, ಇವಾಗ ಟೈಲರ್ಸ್ ಇರ್ತಾರೆ, ಭಾಳ ಜನ ಇರ್ತಾರೆ, ಒಂದು 10 ಜನ ಇಂಟ್ರೆಸ್ಟ್ ಆಗೋರು ಇರ್ತಾರೆ, ಒಂದು 5 ಜನ ಸಕ್ಸಸ್ ಆಗ್ತಾರೆ. ಅದು ಲೇಜಿನೆಸ್ಸಿಂದನೇ ನಮ್ಗೆ ಸಕ್ಸಸ್ ಅನ್ನೋದು ಬರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಅದೇನೆಂದರೆ ಪ್ರತಿಯೊಬ್ಬರಿಗೂ ಲೇಜಿ ಅನ್ನೋದಿರುತ್ತೆ, ದೊಡ್ಡವ್ರಿಗೆ, ಸಣ್ಣವ್ರಿಗೆ, ಹುಡುಗರಿಗೆ, ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಕೂಡ ಅದೊಂದು ರೋಗ. ಸಿಂಪಲ್ಲಾಗಿ ಬದುಕಬೇಕು, ಜಾಲಿ ಜಾಲಿ ಬದುಕಬೇಕು, ಕಷ್ಟಪಡೋಕೆ ಇಷ್ಟಪಡಲ್ಲ. ಹೆಣ್ಮಕ್ಳಂದರೆ ಬೆಳಗ್ಗೆನೇ ಎದ್ದುಬಿಟ್ಟು ಅಡುಗೆ ಮಾಡಿ ಮನೆ ಕೆಲಸ ಮಾಡಿಬಿಟ್ಟು ಮುಗಿಸೋಷ್ಟ್ರೊಳಗೆ ಒಂದು 10-11 ಗಂಟೆ ಆಗುತ್ತೆ. ಈಗ ಟೈಲರಿಂಗು ಮಾಡಬೇಕು ಅಂತಂದರೆ ಎಲ್ಲೆಲ್ಲಿ ಲೇಜಿನೆಸ್ ಬಂದುಬಿಡುತ್ತೆ, ಬಂದುಬಿಡ್ತದೆ ಅದು. ಅಯ್ಯೋ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಬಿಡು ಅನ್ನೋ ಥರ ಇರುತ್ತೆ. ಅದನ್ನು ಹೇಗೆ ಬಿಡುಗಡೆ, ಅದರಿಂದ ಬಿಡುಗಡೆ ಆಗಬೇಕು ಅಂತಂದು ಸ್ವಲ್ಪ ಹೊತ್ತು ನನಗೆ ತಿಳಿಯೋಂಗೆ ಮಾತಾಡೋಣ. ಲೇಜಿ ಅನ್ನೋದಕ್ಕೆ ಅದೊಂದು ಇನ್ನೊಂದು ಹೆಸರು ದರಿದ್ರ. ದರಿದ್ರದಿಂದ ಬಿಡುಗಡೆ ಆಗಬೇಕಂದ್ರೆ ಭಾಳ ಭಾಳ ಕಷ್ಟ ಆಗ್ಬಿಡ್ತತೆ. ಅದು ಹೆಂಗಿರಬೇಕು, ಅದು ಹೆಂಗಿರುತ್ತೆ ದರಿದ್ರ ಅಂದರೆ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಇದನ್ನು ಮಾತ್ರ ಚೆನ್ನಾಗಿ ಮಾಡ್ತೀವಿ. ನೋಡಿ, ನಾವು ಫಸ್ಟು ಕೆಲಸನ ಪ್ರೀತಿಯಿಂದ ಮಾಡಬೇಕು, ಅದನ್ನು ಗೌರವಿಸ್ಬೇಕು, ಮರ್ಯಾದೆ ಕೊಡಬೇಕು. ಎರಡು ಬ್ಲೌಸು ಸ್ಟಿಚ್ ಮಾಡಿದ್ರೆ 300 ರೂಪಾಯಿ ಬರುತ್ತೆ. ನಾವೇನು ಮಾಡ್ತೀವಿ, ನಾಳೆ ಬನ್ನಿ, ಉಕ್ಸ್ ಹಾಕಿಲ್ಲ, ಸ್ಯಾರಿ ಫಾಲ್ ಹಾಕಿಲ್ಲ, ಲೈನಿಂಗ್ ತಂದಿಲ್ಲ, ಇನ್ನೂ 2 ಡೇಸ್ ಬಿಟ್ಟು ಬರ್ರಿ. ಹೀಗೆ ನಾನು ಫಸ್ಟಲ್ಲಿ ಹೀಗೆ ಹೇಳ್ತಿದ್ದು, ಅಷ್ಟೇ ಹೇಳ್ತಿದ್ದೆ. ಇದನ್ನೇ ಕಾರಣ ಹೇಳ್ತಾ ಕೂತ್ಕೊಬಿಡ್ತಿದ್ದೆ. ಅದೇ ಫೋನ್ ನೋಡ್ಕೊಂಡು ಆರಾಮಾಗಿ ಕೂತ್ಕೊಳ್ಳೋದು. ಫೋನು ಸುಮ್ಮನೆ ಫೋನ್ ನೋಡ್ಕೊಂಡು ಅಷ್ಟೇ, ಕೆಲಸ ಎಲ್ಲ ಮುಗೀತಾ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡೋಣ ಅಂತ ಅಂದ್ಕೊತೀವಿ. ಅದು ಜಾಸ್ತಿ ಅದನ್ನು ನೋಡ್ಕೊಂಡು ಹೋಗ್ತಾನೇ ಇರೋದು. ಹಳ್ಳಿಯಲ್ಲಿ ನಾನಿರೋದು ಹಳ್ಳಿಯಲ್ಲೇ. ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡ್ತಾರಲ್ಲ ಅವ್ರು, ಒಂದೊಂದು ಸಲ ನಾನು ನೋಡ್ತೀನಿ, ಪಾಪ ಬೇಗನೆ ಎದ್ಬಿಟ್ಟು ಮನೆ ಕೆಲಸ ಮಾಡಿ 9 ಗಂಟೆಗೆ ಅವ್ರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ನಾವು ಮನೇಲಿ ನಮ್ಮ ಹತ್ರನೇ ಹುಡ್ಕೊಂಡು ಬ್ಲೌಸ್ನ ಹೊಲಿದ್ರೆ ಒಂದು 200 ರೂಪಾಯಿ ಬರ್ತದೆ. ನೆಗ್ಲೆಕ್ಟು, ಫೋನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಅವ್ರು ಬಿಸಿಲಲ್ಲಿ ನಾವು ಕೆಲಸ ಮಾಡೋಕ್ಕಾಗುತ್ತಾ ಅವ್ರ ಥರ? ಅವ್ರು ಎಷ್ಟು ಬೇಗ ಕೆಲಸಕ್ಕೆ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಆ ನೆರಳಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ಹೊಲಿಯೋದಕ್ಕೆ ಮೈಭಾರ. ಇದನ್ನೇ ದರಿದ್ರ ಬಾಬಾ ಅಂತಂದು ಅನ್ನೋದು. ಇದರಿಂದನೇ ಸ್ಟಾರ್ಟ್ ಆಗಿಬಿಡ್ತತೆ ಲೇಜಿನೆಸ್ ಅನ್ನೋದು. ನಾವು ಸುಖಕ್ಕೆ ಅಭ್ಯಾಸ ಆಗಿಬಿಟ್ಟಿರ್ತೀವಿ. ಚೆನ್ನಾಗಿ ಊಟ ಮಾಡೋದು, ಫೋನ್ ನೋಡ್ಕೊಂಡು ಫ್ಯಾನ್ ಹಾಕ್ಕೊಂಡು ನೋಡ್ತಾಯಿದ್ರೆ ಆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಒಂದು ಸ್ವಲ್ಪ ಹೊತ್ತು ನಿದ್ದೆ ಬರುತ್ತೆ, ಎಷ್ಟೊತ್ತಂತ ಫೋನ್ ನೋಡ್ತೀವಿ ಹೇಳ್ರಿ. ನಿದ್ದೆ ಮಾಡ್ತೀವಲ್ಲ, ನಿದ್ದೆ ಮಾಡಬೇಕಾದ್ರೆ ಫ್ಯಾನ್ ಕೂಡ ಹಾಕ್ಕೊಂತೀವಿ. ಅದು ಟಕ ಟಕ ಅಂತ ಸೌಂಡ್ ಮಾಡ್ತಾಯಿದ್ರೆ ನಿದ್ದೆ ಬರುತ್ತೆ. ಇಷ್ಟು ಸುಖ, ಈ ಸುಖ ಬಿಟ್ಟರೆ ಕೆಲಸ ಮಾಡ್ತೀವಾ ಹೇಳ್ರಿ? ಈ ಸುಖನ ಅದನ್ನು ನಾವು ಮೈಮೇಲೆ ಹಾಕ್ಕೊಂಡು ಬಂದಿರ್ತೀವಿ. ಬಿಸಿಲಲ್ಲಿ ಕೆಲ್ಸಕ್ಕೆ ಹೋಗ್ತೀವಾ? ಟೈಲರಿಂಗ್ನಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಮುಗೀತು ಕತೆ. ಯಾರಿಗೆ ಕಷ್ಟ, ಯಾರಿಗೆ ನಷ್ಟ ಹೇಳ್ರಿ? ನಮಗೆ ನಷ್ಟ. ಒಬ್ಬೊಬ್ರು ಎಷ್ಟು ಚೆನ್ನಾಗಿ ಹೊಲ್ಕೊಂಡು ಚೆನ್ನಾಗಿರ್ತಾರೆ, ಅವ್ರು ನಾವು ನೋಡ್ತಿರ್ತೀವಿ, ಆದ್ರೆ ನಾವು ಮಾಡೋದಿಲ್ಲ ಅದನ್ನು. ಇಷ್ಟು ಕೆಲಸ ನಾವು ಮಾಡೋದಕ್ಕೆ ನಮಗೆ ಮೈ ಭಾರ ಬಂದುಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಿ 9 ಗಂಟೆಗೆ 10 ಗಂಟೆಗೆ ನಾವು ಕೂಡ ರೆಡಿ ಆಗಿಬಿಟ್ಟು ಜಾಬ್ ಮಾಡೋ ಥರ ರೆಡಿ ಆಗಿಬಿಡ್ಬೇಕು. ಹಂಗಾದ್ರೇ ಇದು ನಮ್ಮದೊಂದು ಕೈಯಲ್ಲಿರೋ ಕೆಲಸ ಕಳ್ಕೊಳಕ್ಕಾಗೋದಿಲ್ಲ. ಕೈ ಕೆಸರಾದರೆ ಎಲ್ಲ ಬಾಯಿ ಮೊಸರು. ಕೆಲಸ ಮಾಡ್ಬೇಕು ನಾವು. ಕೆಲಸ ಮಾಡಿದ್ರೇ ನಮಗೊಂದು ಬೆಲೆಯೂ ಕೂಡ, ಮನೇಲಿ ಬೆಲೆ ಕೂಡ ಸಿಗುತ್ತೆ. ತಿರ್ಗಾ ಏನಪ್ಪ ಅಂತಂದರೆ, ಪೀರಿಯಡ್ ಟೈಮಲ್ಲೇ ಮಿಷಿನು ಹೊಲಿಬೋದಾ ಹೊಲಿಬಾರ್ದಾ ಅನ್ನೋದೊಂದು ಡೌಟ್ ಬರುತ್ತೆ. ಕೆಲವು ಹಳ್ಳಿಯೆಲ್ಲ ಅದೇ ರೀತಿ ಹೊಲಿಬೇಕಾ ಹೊಲಿಬಾರ್ದಾ ಅಂತ ಅನ್ನೋದೊಂದು ಸ್ವಲ್ಪ ಡೌಟ್ ಬರುತ್ತೆ. ಅದೊಂದು ಟೈಲರಿಂಗ್ ಅಂದರೆ ಅದು ಬರೀ ಬಟ್ಟೆ ಹೊಲಿಯೋದಲ್ಲ, ಅದು ನಮ್ಮ ಜಾಬು, ನಮ್ಮ ಕನಸು, ನಮ್ಮ ಗೌರವ, ನಮ್ಮ ಸ್ವತಂತ್ರ. ಸ್ವತಂತ್ರ ಕೂಡ ಒಂದು ಅದ್ಭುತ ಅದು. ಪ್ರತಿ ಬಟ್ಟೆ ಹೊಲಿಯೋ ಸಾರಿ ನನಗೊಂದು ಸಂತೋಷ ಬರ್ತದೆ. ಈ ಮಿಷಿನ್ ನನ್ನ ಕೈಲಿದೆ ಅಂತಲ್ಲ, ನನ್ನ ಭವಿಷ್ಯ ನಮ್ಮ ಕೈಲಿದೆ ಅಂತ ಅರ್ಥ. ಬಟ್ಟೆ ಹೊಲಿಯೋದು ಒಂದು ಕೆಲಸ, ಒಂದು ಆತ್ಮಗೌರವ. ಒಂದೊಂದು ಬಟ್ಟೆ ಹೊಲಿಯೋ ಸಾರಿ ನಮ್ಮ ಕಷ್ಟನೇ ನಮಗೆ ಗುರುತಿಸಿ ಅದು ನಮ್ಮನ್ನು ಗುರುತಿಸುತ್ತೆ. ಈ ರೀತಿ ನಾವು ನಮ್ಮ ಊಹೆಗಿಂತ ಜಾಸ್ತಿ ಶಕ್ತಿ ನಿಮ್ಮ ಹತ್ರ ಇದೆ, ಅದನ್ನು ಅಂದ್ಕೋಬೇಕು ನಾವು. ಶಕ್ತಿ ನಮ್ಮ ಹತ್ರ ಇದೆ, ನಾನೊಂದು ಅದನ್ನು ಶಕ್ತಿ ಅಂತ ಅಂದ್ಕೋಬೇಕು. ಅದೇನು ಚಿಕ್ಕದಲ್ಲ. ಹೊಲಿಯೋರಿಗೆ ಕೇಳಿರಿ, ಅದು ಬ್ಲೌಸ್ ಹಿಂಗೆ ಟಕ್ ಅಂತ ಮಿಷಿನ್ ಮೇಲೆ ಕುತ್ಕೊಂತಿದ್ರಂಗೆ ಏನಾಗೋದಿಲ್ಲಲ್ಲ. ನಮ್ಮಲ್ಲೊಂದು ಶಕ್ತಿ ಇರುತ್ತೆ, ಅದನ್ನು ನಾವು ಹೊರಗಡೆ ತೆಗಿಬೇಕದು. ಸರಿ ಇಲ್ಲ ಅನ್ನೋ ಮಾತೇ ಬರಬಾರ್ದು. ಪೀರಿಯಡ್ ಮಿಷಿನಲ್ಲಿ ಬಟ್ಟೆ ಅಂತ ನಾವು ಹೊಲಿಬೇಕಾ ಬೇಡ ಅಂತಂದು ಕನ್ಫ್ಯೂಸ್ ಇದ್ದರೆ ಅದು ಆ ದಿನ ಮಿಷಿನ್ನು ಹೊಲಿಬಾರ್ದು ಅಂತ ದೊಡ್ಡೋರು ಹೇಳ್ತಾ ಇರ್ತಾರೆ. ಆ ಟೈಮಲ್ಲಿ ಮಿಷಿನ್ನು ಹೊಲಿಬಾರ್ದು, ಅಡುಗೆ ಮಾಡಬಾರ್ದು ಅಂತ ವೈದ್ಯಶಾಸ್ತ್ರ ಏನು ಹೇಳುತ್ತಲ್ಲ, ಅದೊಂದು ನ್ಯಾಚುರಲ್ ಅಲ್ವಾ? ಅದು ನ್ಯಾಚುರಲ್ ಇಟ್ಕೊಂಡು ನಮಗೇನಾನ ಸುಸ್ತಾಗುತ್ತೆ, ನಮಗೆ ವಿಶ್ರಾಂತಿ ಬೇಕು ಅಂತ ಇದ್ದರೆ ಟೇಕ್ ರೆಸ್ಟ್ ಅಷ್ಟೇ. ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಇದು ಮೂಢನಂಬಿಕೆ. ನಾವು ಕೆಲಸ ಮಾಡಬೇಕು ಅಂದರೆ ಕೆಲಸ ಅದು ಮಾಡ್ತಾ ಇರ್ತದೆ. ನಮ್ಮ ಕೆಲಸ ನಾವು ಮಾಡಿದ್ರೆ ಆ ಕೆಲಸ ಇರ್ತೀವಿ. ಒಂದೊಂದು ಸಲ ನೋಡಿರಿ, ನಾವು ಪೀರಿಯಡ್ ಟೈಮಲ್ಲಿ ಫುಲ್ ಅಂದರೆ ಫುಲ್ ಕೆಲಸ ಮಾಡಿರ್ತೀವಿ. ನಾವು ಎಷ್ಟು ಕೆಲಸ ಮಾಡಿರ್ತೀವೋ ನಮಗೆ ಗೊತ್ತಿರೋದಿಲ್ಲ. ಅವತ್ತೆಲ್ಲ ಪಕ್ಕಾ ಫುಲ್ಲು ಒಂದು ಕಡೆಯಿಂದ ಮಾಡ್ಕೊಂಡು ಬಂದಿರ್ತೀವಿ. ಇದು ಮಿಷಿನ್ ಮುಟ್ಟಬಾರ್ದು ಅಂತ ಹೇಳ್ತಾಯಿದ್ರೆ ಇದನ್ನು ನಾನು ನಂಬಲ್ಲ. ಇದು <coughs> ಸಮಾಜದ ಭಯನ, ಸಮಾಜದಲ್ಲಿ ನಾವು ಸಮಾಜಕ್ಕೆ ಹೆದರ್ಕೊತ ಇದ್ದೀವಾ, ನಮ್ಮ ಭಯನಾ ಅನ್ನೋದು ಸ್ವಲ್ಪ ನೋಡ್ಕೋಬೇಕು. ಇದನ್ನೇ ನಾವು ಎಲ್ಲ ಪಾಲಿಸ್ಕೊಂಡು ಹೋಗ್ಬಿಟ್ರೆ ಸಮಾಜದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರಲ್ಲ, ಅವರೆಲ್ಲ ನಿಂತ್ಕೊಂಡಿದ್ದಾರಾ? ಇಲ್ಲ. ಪೀರಿಯಡ್ ಅಂದರೆ ಬ್ರೇಕಲ್ಲ, ಅದೊಂದು ಶಕ್ತಿ, ಹೊಸ ದಾರಿ. ಈ 4 ದಿನ ಕೆಲಸ ನಿಲ್ಲಿಸ್ಬೇಕಾ ನೀವು ಹೇಳಿ? ಕಸ್ಟಮರು ನಾನು ಬಟ್ಟೆ ಹೊಲಿಯೋದಿಲ್ಲ ಅಂತ ಹೇಳೋಕ್ಕಾಗುತ್ತಾ? ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ಆವತ್ತಿನ ದಿನ ಒಂದು ಕೆಲಸ, ಆ ಟೈಮಲ್ಲಿ ಎಷ್ಟು ಕೆಲಸ ಮಾಡ್ತೀವಿ, ಅದು ನಮ್ಮ ಮನ್ಸಲ್ಲಿ ನಮ್ಮ ಕೈಲಿ ಆಗಲ್ಲ ಅಂತ ಅಂದ್ಕೊಂಡ್ರೆ ಅದು ಆಗೋದಿಲ್ಲ. ನಾವು ಅಂದ್ಕೊಂಡ್ರೆ ಸುಸ್ತು ಸುಸ್ತು ಅಂತ ಅಂದ್ಕೊಂಡ್ರೆ ಸುಸ್ತೇ ಆಗುತ್ತೆ. ನಮ್ಮ ಮೈಂಡ್ ಹೇಗೆ ಹೇಗೆ ನಾವು ಮೈಂಡಲ್ಲಿ ನಾವೇನು ಅಂದ್ಕೊತೀವೋ ನಮ್ಮ ಬಾಡಿ ಅದೇ ಕೇಳ್ತದೆ. ಅದು ನಮ್ಮ ಎನರ್ಜಿನ ನಾವೇ ಹಾಳು ಮಾಡ್ಕೊತೀವಿ. ಕೆಲವ್ರಿಗೆ ಇರ್ತತೆ ಪಾಪ, ಅವ್ರಿಗೆ ಭಾಳ ಸುಸ್ತಾಗುತ್ತೆ ಅಂತ ಅಂದ್ಕೊಂಡ್ರೆ ಓಕೆ, ಅವರು ಸುಸ್ತಾಗ್ತಾ ಇದ್ದಾರೆ ಅಂತಂದರೆ ಆ ಥರದವರು ರೆಸ್ಟ್ ತಗೊಳ್ರಿ. ಅದು ಬಿಟ್ಟು ಸುಮ್ಮನೆ ನಾವೇಟ್ಗೆ ನಾವೇ ಅಂದ್ಕೊಬಿಟ್ಟು ಯಾಕೋ ಸುಸ್ತಾಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಸುಸ್ತಾಗ್ತಾನೇ ಇರ್ತತೆ. ಆ ಟೈಮಲ್ಲಿ ನಮ್ಮ ಎನರ್ಜಿ ನಮ್ಮ ಇರುತ್ತೆ, ನಮ್ಮ ಕೌಂಟ್ಲೆಸ್ ಥರ ರೆಸ್ಟ್ ಬೇಕಂದರೆ ರೆಸ್ಟ್ ತಗೊಬೇಕು. ಪೀರಿಯಡಲ್ಲಿ ಕೂಡ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕಲ್ಲ. ವಾಟ್ರು ತಗೊಂಡು, ಫುಡ್, ಒಳ್ಳೆ ಫುಡ್ ತಗೊಂಡು, ನೀಟಾಗಿ ಸ್ನಾನ ಮಾಡಿ. ತಲೆ ಸ್ನಾನ ಮಾಡಬಾರ್ದು ಅಂತ ಅಂತಾರೆ. ಅದು ಯಾಕಂದರೆ ತಲೆ ಸ್ನಾನ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ ಅಂತ ಆ ದಿನ ಮೈ ಸ್ನಾನ ಮಾಡ್ಕೋಬೇಕು. ಒಳ್ಳೆಯ ಆಹಾರ ತಗೊಂಬಿಟ್ರೆ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಪಿರಿಯಡಲ್ಲಿ ಕೂಡ ಮಿಷಿನ್ ಹೊಲಿಬೋದು. ಹಿಂದಿನ ಕಾಲದಲ್ಲಿ ಏನಂದರೆ ಪ್ಯಾಡ್ಸ್ ಇರಲಿಲ್ಲ, ಅವರು ಒಂದು ಹತ್ರ ಇದ್ದರೆ ಈಗ ಇರೋ ಥರ ಫೆಸಾಲಿಟೀಸ್ ಥರ ಇರೋದಿಲ್ಲಲ್ಲ, ಅವ್ರಿಗೆ ಹೊರ್ಗಡೆ ಎಲ್ಲೂ ಬರ್ತಾ ಇರಲಿಲ್ಲ, ಅವ್ರನ್ನ ಸಪ್ರೇಟಾಗಿ ಇಡ್ತಾಯಿದ್ರು. ಈಗ ಪ್ಯಾಡ್ಸ್ ಇದೆ, ಎಷ್ಟು ಕಂಫರ್ಟಾಗಿರ್ತೀವಲ್ವ, ಮತ್ತು ನಮ್ಮ ಕೆಲಸ ನಾವು ಆರಾಮಾಗಿ ಮಾಡ್ಕೋಬೋದಲ್ವ. ಮತ್ತು ಇನ್ನೇನು, ಏನೇ ಆಗಲಿ ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡ್ಕೊಬಿಟ್ಟು ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡ್ತಾಯಿದ್ದರೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡೋದ್ರಲ್ಲೇ ನಮಗೆ ಸಕ್ಸಸ್ ಸಿಗುತ್ತೆ. ಇಷ್ಟೇ ಅಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರಲ್ಲ, ಅದೊಂದು ಗಾದೆಯೇ ಇದೆ. ಅದೊಂಥರ ಅದು ಪೂರ್ತಿ ಅರ್ಥ ತಿಳ್ಕೊಬಿಟ್ರೆ ನಾವು ಕೆಲಸ ಎಷ್ಟು ಮಾಡ್ಬೇಕಂತಂದು ಗೊತ್ತಾಗುತ್ತೆ. ಜಾಸ್ತಿ ಅಂದರೆ ಜಾಸ್ತಿ ಕೆಲಸ ಮಾಡಬೇಕು. ನಾವೊಂದು ಟೈಮ್ ಟೇಬಲ್ ಹಾಕ್ಕೋಬೇಕು, ಹೇಗೆ ಏನು ಕತೆ ಒಂದೊಂದು ಸಲ ಬರೆದಿಟ್ಕೊಬಿಡ್ಬೇಕು. ಆವಾಗ ಎಷ್ಟು ಚೆನ್ನಾಗಿರುತ್ತಂದರೆ ವರ್ಕ್ ಅನ್ನೋದು ತುಂಬ ಚೆನ್ನಾಗಿ ಹೋಗ್ತಾ ಇರ್ತತೆ. ನಾನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಲೇಜಿ ಅಂದರೆ ಲೇಜಿ. ಯಾವಾಗಲೂ ಬಟ್ಟೆ ಹೊಲಿತಿರ್ಲಿಲ್ಲ. ಯಾರಾನ ಬಂದು ಕೇಳಿದಾಗೆ ನೆನಪಿರ್ತಿತ್ತು ಅದು. ಓಹೋ, ಇವರು ಬ್ಲೌಸ್ ಹೊಲಿಬೇಕು, ಸರಿ ನಾಳೆ ಬರ್ರಿ ಕೊಡ್ತೀನಿ ಅಂತಂದು ಹೇಳ್ತಾಯಿದ್ದೆ.
ಆಮೇಲೆ ನನಗೆ ಗೊತ್ತಾಯಿತು, ಈ ಥರ ಮಾಡಿದ್ರೆ ನಾವು ಲೇಜಿನೆಸ್ ಅಲ್ಲ, ನಮ್ಮ ಹತ್ರ ದುಡ್ಡು ಕೂಡ ಇರೋದಿಲ್ಲ. ನಾವೇನೋ ದೊಡ್ಡ ದೊಡ್ಡದು ಏನೋ ಮಾಡ್ತೀವಿ ಅಂತಂದಲ್ಲ, ಜಸ್ಟ್ ನಮ್ಮ ಖರ್ಚಿಗೆ ನಾವು ಸಂಪಾದನೆ ಮಾಡ್ಕೊಬಿಟ್ರೆ ಸಾಕಲ್ವ, ಅಷ್ಟೇ ಸಾಕು. ನಾವೇನು ದೊಡ್ಡ ದೊಡ್ಡ ಮನೆ ಕಟ್ಟೋದು ಬೇಡ, ಏನೂ ಬೇಡ. ನಮ್ಮ ಕೈಯಲ್ಲಿ ನಮ್ಮ ಹುಡುಗ್ರಿಗೆ ಏನಾದರೂ ಒಂದು ಜ್ಯೂಸ್ ಕುಡಿಸಿದ್ರು, ನಾವು ದುಡ್ದಿರೋ ದುಡ್ಡಲ್ಲಿ ಒಂದು ಜ್ಯೂಸ್ ಕೊಡ್ಸಿದ್ರೂ ನಮಗೆ ಎಷ್ಟೋ ಸಮಾಧಾನ ಆಗ್ತದೆ. ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ಅಂದ್ಕೊಂಡು ಇಟ್ಕೊಳ್ರಿ, ಕೂಡಿಟ್ಕೋಬೇಕು. ಕೂಡಿಟ್ಕೊಂಡು ಏನಾದರೂ ನಮ್ಮ ಸಂಪಾದನೆ, ನಾವು ಮಾಡೋ 1 ರೂಪಾಯಿ ಕೂಡ ನಮ್ಮ ಕಷ್ಟದಿಂದ ಬಂದೈತೆ ಅಂತಂದರೆ ಅದಕ್ಕೆ ಎಷ್ಟು ಸಂತೋಷ ಇರುತ್ತೆ ಅಂದರೆ, ಅದು ಹೊಲ್ದು ಒಂದು ಸಲ ಹಣ ಸಂಪಾದನೆ ಮಾಡಿರಿ, ಆವಾಗ ಗೊತ್ತಾಗುತ್ತೆ. ನಾವೇನು 1000 ರೂಪಾಯಿ ಒಂದೇ ದಿನ ಬರುತ್ತೆ ಅಂತಲ್ಲ, ಜಸ್ಟ್ ಒಂದು ಬ್ಲೌಸ್ಗೆ 100 ರುಪೀಸೇ ಬರಲಿ, ಅದೊಂದು ನಾವು ಮಾಡಿದ್ದೀವಿ, ಇದು ನಾವು ಕಷ್ಟಪಟ್ಟಿದ್ದೇವೆ ಮಾಡ್ಕೊಂಡಿರೋದು ಅಂತಂದು ಒಂದು ಸಲ ನೋಡ್ಕೊಂಡ್ರೆ ಅದೊಂದು ಸಂತೋಷ ಸಿಗುತ್ತೆ ನೋಡಿರಿ. ಆ ಸಂತೋಷನೇ ಬೇಕಾಗಿರೋದು. ನಾವೇನು ಕಟ್ಟೆ ಕಟ್ಟೆ ಕಡ್ದು ಏನು ಮಾಡೋ ಅಂಥದ್ದೇನು ಬೇಕಾಗಿಲ್ಲ. ಟೋಟಲಾಗಿ ನಾವು ಮೈಂಡು ಬಾಡಿ ಆ್ಯಕ್ಟಿವ್ ಆಗಿರಬೇಕು ಅಷ್ಟೆ. ಏನು ಬರುತ್ತೆ ಮಲ್ಕೊಂಡು? ಇನ್ನೂ ಒಂದು 50 ವರ್ಷ ಆಯಿತು ಅಂತ ಅಂದ್ಕೊಳ್ರಿ, ಆವಾಗ ಎಲ್ಲ ಎತ್ತಿಟ್ಬಿಟ್ಟು ಕೂತ್ಕೊಂಡಿರ್ತೀವಿ. 50 ವರ್ಷದವರೆಗೂ ನಮಗೆ ಅಷ್ಟೆ. ಕೆಲವೊಬ್ಬರು 50 ವರ್ಷದಿಂದ ಸ್ಟಾರ್ಟ್ ಮಾಡ್ತಾರೆ ಹಾರ್ಡ್ ವರ್ಕು, ಅವ್ರು ಎಷ್ಟೋ ಜನ ಸಕ್ಸಸ್ ಆಗಿದ್ದಾರೆ. ಕೆಲವರು ಮಧ್ಯದಿಂದ ಸ್ಟಾರ್ಟ್ ಮಾಡ್ತಾರೆ, 30ಯಿಂದ ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ಚೆನ್ನಾಗಿರ್ತಾರೆ ಅವರು. ನಾವೇನು, ನನಗೇನಂದರೆ ಫಸ್ಟು ನಮ್ಮ ಮನೇಲಿ ಒಂದು ಮಿಷಿನ್ ಐತಾ, ಅದರಿಂದ ನಾವು ಏನೋ ಒಂದು ಮಾಡ್ಕೋಬೇಕು ಅಷ್ಟೆ, ದುಡಿಬೇಕು. ಅದನ್ನು ಸುಮ್ಮನೆ ಅದನ್ನು ಮಿಷಿನ್ನೂ ಮೂಲೆಗೆ ಇಟ್ಬಿಟ್ಟು ನಾವು ಮೂಲೆಗೆ ಸೇರ್ಕೊಬಿಟ್ಟು ಏನು ಬರುತ್ತೆ ಹೇಳ್ರಿ? ಏನೂ ಬರೋದಿಲ್ಲ. ಅದಕ್ಕೆ ನೀಟಾಗಿ ನಾವು ಒಂದು ಸಲ ನೀಟಾಗಿ ನಮ್ಮ ಮೈಂಡನ್ನು ನಾವು ಫ್ರೆಶ್ ಮಾಡ್ಕೊಂಬಿಟ್ಟು ನಾವು ಹೀಗೆ ಮಾಡಬೇಕು ಅನ್ನೋ ಒಂದು ಛಲ ತಗೊಂಬಿಟ್ಟು ಮಾಡ್ಕೊಳ್ರಿ. ಲೇಜಿನೆಸ್ ಹೋಗಿತ್ತಾ ಮೈಂಡು ಮುಗಿದೋಯ್ತು, ಏನಕ್ಕೂ ಬರೋದಿಲ್ಲ ಮೈಂಡು. ಅಸಲು ಫೋನ್ ತಗೊಂಡ್ಬಿಟ್ಟು ನೋಡ್ಕೊಂಡು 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 ಆ ಫೋನಲ್ಲಿ ಅವ್ರನ್ನೇ ಇಂಪ್ರೂವ್ ಮಾಡ್ತೀವಿ ಹೊರ್ತು ನಾವು ಇಂಪ್ರೂವ್ ಆಗೋದಿಲ್ಲ. ನಿಮಗೂ ಇಂಟ್ರೆಸ್ಟ್ ಆಯಿತಾ ಯೂಟ್ಯೂಬಲ್ಲಿ ಮಾಡಬೇಕು ಅಂತಂದು ಮಾಡಿರಿ. ಯಾರಿಗೆ ಗೊತ್ತು, ಲಕ್ ನಿಮಗೂ ಇರುತ್ತಲ್ಲ. ನಾವು ಕಷ್ಟಪಟ್ಟರೆ ಲಕ್ ಹೆಂಗೆ ಬರುತ್ತೆ? ಇದರಲ್ಲಿ ಯೂಟ್ಯೂಬಲ್ಲಿ ಮಾಡೋಣ, ಅದ್ರಲ್ಲಿ ನೋಡೋಣ ಅಂತಂದರೆ ಅದು ಒಂದು ಕೂಡ ಆ್ಯಕ್ಟಿವ್ ಆಗಿರ್ತೀವಿ ನಾವು. ಓಹೋ, ಈ ಥರ ಮಾಡಿದ್ರೆ ನಮಗೂ ಸಂಪಾದನೆ ಬರುತ್ತೆ ಅಂತ ಅಂದ್ಕೊಂಡ್ರೆ ಆ್ಯಕ್ಟಿವೇ ತಾನೇ ಅದನ್ನು. ಅದು ಬಂದರೆ ಬರಲಿ, ಅದು ಸೆಕೆಂಡ್ರಿ ದುಡ್ಡು ಅನ್ನೋದು. ಆದರೆ ನಾವು ಕೆಲಸ ಮಾಡ್ತಾ ಇರ್ತೀವಲ್ಲ, ಒಂದೇ ಕೆಲಸ ಅಲ್ಲ, ಬೋರ್ ಅನಿಸುತ್ತೆ. ಈ ಥರ ಮಾಡಿ ನೋಡಿರಿ, ಲಕ್ ಅಂದರೆ ಲಕ್, ಇಲ್ಲಾಂದರೆ ಇಲ್ಲ. ಆದರೆ ನಾವು ಮಾಡೋ ಕೆಲಸ ನಾವು ಮಾಡ್ತಾ ಇರ್ತೀವಲ್ಲ, ಅದರಿಂದ.
ಟೋಟಲಾಗಿ ಇವತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡಿರಿ. ಹಾಗೆ ಹಾಗೆ ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಒಂದು ಸಲ ಏನು ಹೇಳ್ತೀನಂದರೆ, ಇದು ಕಟಿಂಗ್ ಅನ್ನೋದು ತೋರಿಸ್ತೀನಿ ಇನ್ನೊಂದು ಸಲ. ಫೋನಲ್ಲಿ ಇದ್ದಾವೆ ವೀಡಿಯೋಗಳೆಲ್ಲ. ಕಟಿಂಗ್ ವಿಡಿಯೋ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಇಡ್ತೀನಿ. ನಾವು ಕೆಲಸ ಮಾಡ್ಬೇಕನ್ನೋದೇ ಒಂದು ನನ್ನದೊಂದು ಕೋರಿಕೆ ಅಷ್ಟೇ. Okay friends, bye.